ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಿಮ್ಮ ಒಂದು ಚಾನಲ್ ಕರುನಾಡ ಪಾಠಶಾಲೆಗೆ ಆದರದ ಸ್ವಾಗತ. ಸೊ ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಲೇಬೇಕು. ಓಕೆ, ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಈ ಒಂದು ಕರ್ನಾಟಕ ವಿಧಾನ ಪರಿಷತ್ ಸಚಿವಾಲಯದಲ್ಲಿ ನಡೆದಂಥ ಒಂದು ಮೀಟಿಂಗ್ನಲ್ಲಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಆ ಒಂದು ಪ್ರಶ್ನೆ ಯಾವುದರ ಕುರಿತಾಗಿರುತ್ತೆ ಅಂದರೆ, ಗೃಹ ಇಲಾಖೆಯಲ್ಲಿನ ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದ್ದಾವೆ ಅದರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಪ್ರಶ್ನೆನ ಕೇಳಿದಾಗ, ಪೊಲೀಸ್ ಇಲಾಖೆಯಲ್ಲಿರುವಂಥ ಹಲವಾರು ಹುದ್ದೆಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸೊ ಇವಾಗ ಹೊಸದಾಗಿ ನೇಮಕಾತಿಗಳು ಯಾವಾಗ ಆಗ್ತವೆ, ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ವಿದ್ಯಾರ್ಥಿಗಳೇ, ನಾನು ಯಾವುದೇ ಕಾರಣಕ್ಕೂ ಈ ಹಳೆಯದ ನೇಮಕಾತಿಗಳೇನಾಗಿರ್ತವೆ ಅವು ಇನ್ನೂ ಚಾಲ್ತಿಯಲ್ಲಿದ್ದಾವೆ, ಕೆಲವೊಂದು ಫಿಸಿಕಲ್ಲು, ಕೆಲವೊಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗ್ತದೆ. ಸೊ ಅದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ನಾನು ಹೇಳಕ್ಕೆ ಹೋಗಲ್ಲ, ಯಾಕಂದರೆ ಅದ್ರ ಬಗ್ಗೆ ಕೂಡ ಇದರಲ್ಲಿದೆ. ನಾನು ಜಸ್ಟ್ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತಾ ಇದ್ದೀನಿ. ಯಾವ ಯಾವ ಹೊಸ ನೇಮಕಾತಿಗಳು ಇನ್ನು ಮುಂದೆ ಆಗಲಿವೆ ಅಂದರೆ, ಇವಾಗ ಮಾರ್ಚ್ ತಿಂಗಳು ನೆಕ್ಸ್ಟ್ ಬರುತ್ತೆ, ಮಾರ್ಚ್ ಏಪ್ರಿಲ್ನಲ್ಲಿ ಯಾವ ಯಾವ ನೇಮಕಾತಿಗಳು ಆಗಲಿವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಬನ್ನಿ, ಮೊದಲನೇದಾಗಿ ನಾವು ನೋಡ್ತಾ ಹೋಗಬೇಕಾದ್ರೆ ಈ CAR ಮತ್ತು DAR ಅಂತ ಏನು ನಾವು ಹೇಳ್ತೀವಲ್ಲ, ಟ್ರಾಫಿಕ್ ಪೊಲೀಸು, CAR ಮತ್ತು DAR 2000 ಹುದ್ದೆಗಳು ಈಗಾಗಲೇ ಒಂದು ಅನುಮೋದನೆಯನ್ನು ಕೊಟ್ಟಿದೆ. ಯಾವುದು ಆರ್ಥಿಕ ಇಲಾಖೆ ಅಂತ ಹೇಳ್ತೀವಿ. ಆರ್ಥಿಕ ಇಲಾಖೆ ಅಂದರೆ ನಾವು ಆರ್ಥಿಕ ಇಲಾಖೆ ಅಥವಾ ಹಣಕಾಸು ಇಲಾಖೆ ಅಂತ ಹೇಳ್ತೀವಿ. ಯಾಕಂದರೆ ಎಕ್ಸಾಮ್ ನಡೆಸೋದಕ್ಕೆ, ಈ ಒಂದು ರಿಕ್ವೈರ್ಮೆಂಟ್ ಮಾಡೋದಕ್ಕೆ ಹಣ ತುಂಬ ಅವಶ್ಯಕ ಆಗಿರುತ್ತೆ. ಹಾಗಾಗಿ ಆರ್ಥಿಕ ಇಲಾಖೆ ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿದೆ. ಯಾವುದಕ್ಕಂದ್ರೆ APC CR DAR 2000 ಹುದ್ದೆಗಳಿಗೆ ಈಗಾಗಲೇ ಅಧಿಸೂಚನೆ ಹೊರಡಿಸಬೇಕಾಗಿದೆ. ಅಂದರೆ ಅಧಿಸೂಚನೆ ಇನ್ನೂ ಹೊರಡಿಸಿಲ್ಲ, ಬಟ್ ಇವಾಗ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ಅಧಿಸೂಚನೆ ಖಂಡಿತವಾಗಿ ಆಗುತ್ತೆ. ಎಷ್ಟಂದ್ರೆ 2000 CR ಮತ್ತು DR ಹುದ್ದೆಗಳು. ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು SPRPC ಅಂದರೆ ಅಥವಾ ನಾವು KSRP ಅಂತ ಹೇಳ್ತೀವಿ, ನಿಮ್ಗೆ ಗೊತ್ತಿದೆ KSRP ಇದು ಕೂಡ ಒಂದು ಪೊಲೀಸ್ ಹುದ್ದೆಗೂ ಆಗಿರುತ್ತೆ. ಇದು ಕೂಡ 1500 ಅಂದರೆ 1500 ಹುದ್ದೆಗಳು ಖಾಲಿ ಇರ್ತವೆ. ಅದಾದಮೇಲೆ PSI 300 ಹುದ್ದೆಗಳು ಖಾಲಿ ಇದ್ದಾವೆ, ಮತ್ತೆ ಇನ್ನೊಂದು PSI 300 ಹುದ್ದೆಗಳು, ಅದಾದಮೇಲೆ DSI 15. ಒಟ್ಟಿನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಸುಮಾರು 4200ಕ್ಕಿಂತ ಹೆಚ್ಚು ಹುದ್ದೆಗಳು ಇವಾಗ ಖಾಲಿದ್ದಾವೆ ಪೊಲೀಸ್ ಇಲಾಖೆಯಲ್ಲಿ. ಹಾಗಾಗಿ ಅವುಗಳನ್ನೆಲ್ಲ ಮುಂದಿನ ದಿನಗಳಲ್ಲಿ ಕಾಲ್ಫಾರ್ಮ್ ಮಾಡುವಂಥ ಸಾಧ್ಯತೆ ತುಂಬ ಇದೆ. ಓಕೆ, ಸೊ ಯಾವಾಗ ಕಾಲ್ಫಾರ್ಮ್ ಮಾಡ್ತಾರೆ, ಯಾಕೆ ಇನ್ನೂ ವಿಳಂಬ ಆಗ್ತಾ ಇದೆ ಅಂತ ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋದ್ರೆ, ಫಸ್ಟ್ ನಾನು ಹೇಳ್ತೀನಿ ಕೇಳಿ. ಈ ಬಾರಿ ಈ ಒಂದು ಅಭ್ಯರ್ಥಿಗಳಿಗೆ ಕೆಲವೊಂದು ಬೇಡಿಕೆ ಇರೋದ್ರಿಂದ ಈ ಬಾರಿ ಏಜ್ ರಿಲ್ಯಾಕ್ಸೇಷನ್ ಕೊಡುವಂಥ ಸಾಧ್ಯತೆ ತುಂಬ ಇದೆ. ಎಷ್ಟಂದರೆ ಸುಮಾರು 2ರಿಂದ 3 ವರ್ಷ ಏಜ್ ರಿಲ್ಯಾಕ್ಸೇಷನನ್ನು ಅವರು ಕೊಡ್ತಾರೆ ಅಂತ ಹೇಳ್ಬೋದು. ಅದಾದಮೇಲೆ ಎರಡನೇದಾಗಿ ಮೇನ್ ಏನಂದರೆ ಈ ಒಂದು ಒಳ ಮೀಸಲಾತಿ. ಓಕೆ, ಸೊ ನಿಮ್ಗೆಲ್ಲರಿಗೂ ಗೊತ್ತಿದೆ ಒಳ ಮೀಸಲಾತಿ ಪ್ರಕ್ರಿಯೆ ಸ್ಟಾರ್ಟ್ ಆಗಿ ಎಷ್ಟು ದಿನ ಆಯ್ತಂತ. ಓಕೆ, ಸೊ ಆ ಒಂದು ಒಳ ಮೀಸಲಾತಿ ಇನ್ನೇನು ಈ ಫೆಬ್ರವರಿ ಮಂತ್ ಮುಗಿಯೋದ್ರೊಳಗೆ ಆ ಒಂದು ನಿರ್ಣಯವನ್ನು ತಗೋತಾರೆ. ಏನು ಯಾವ್ದ್ಯಾವುದು ಎಷ್ಟೆಷ್ಟು ಮೀಸಲಾತಿ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬರುತ್ತೆ. ಆ ಮಾಹಿತಿ ಬಂದ ಒಂದು ವಾರದಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ನಾವು ಹೊಸ ನೇಮಕಾತಿಗಳನ್ನು ನಿರೀಕ್ಷಿಸಬಹುದಾಗಿರುತ್ತೆ. ಓಕೆ, ಸೊ ಯಾರೆಲ್ಲ ಈ ಒಂದು ಪೊಲೀಸ್ ಆಗ್ಬೇಕಂತ ನೀವೊಂದು ಕನಸನ್ನ ಕಟ್ಕೊಂಡಿದ್ದೀರಾ ಅಥವಾ ಯಾವುದಾದ್ರೂ ಒಂದು ಸರ್ಕಾರಿ ಹುದ್ದೆನ ಪಡೆದಬೇಕು ಅಂತ ಕನಸನ್ನ ಕಟ್ಕೊಂಡಿದ್ದೀರಾ, ಸೊ ಅವರೆಲ್ಲರೂ ಕೂಡ ಒಂದು ಒಳ್ಳೆ ಸುದ್ದಿ ಏನಪ್ಪಾ ಅಂದರೆ ಇನ್ನು ಕೆಲವೇ ಕೆಲವು ಒಂದು ತಿಂಗಳ ಒಳಗಡೆ ಹೊಸ ನೇಮಕಾತಿಗಳು ಆರಂಭವಾಗುತ್ತವೆ ಅಂತ ಹೇಳ್ಬೋದು. ಓಕೆ, I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಯಾವುದೇ ಕಾರಣಕ್ಕೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರಾದರೂ ಹೊಸೊಬ್ರು ಇದ್ರೆ ನಮ್ಮ ಚಾನಲ್ ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗೋಣ ಮುಂದೆ ಒಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ, ಅಥವಾ ಯಾವುದಾದ್ರೂ ಹೊಸ ನೋಟಿಫಿಕೇಶನ್ ಆದರೆ ಖಂಡಿತ ವಿದಿನ್ 30 ಮಿನಿಟ್ಸಲ್ಲಿ ನಿಮಗೆ ಅಪ್ಡೇಟ್ಸ್ನ ನಾವು ಕೊಡ್ತಾ ಹೋಗ್ತೀವಿ. ಸೊ ಆ ಒಂದು ಕಾರಣಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.